ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಮಹಾಸರ್ಪ, ಕಾಲಸರ್ಪ ಅಂಥೇಳಿ ಹೇಳ್ತೀವಿ ನಾವು. ಇಡೀ ಪ್ರಪಂಚವನ್ನೇ ಆ ಸರ್ಪದ ತಲೆ ಮೇಲೆ ಇದೆ ಅಂತ ಹೇಳ್ಬಿಟ್ಟು ಪುರಾಣದಲ್ಲಿ ನಮಗೆ ಗೊತ್ತಾಗತ್ತೆ. ಅದರಂತೆಯೇ ಆ ಸರ್ಪಕ್ಕೆ ನಾವು ನಾಗರ ಪಂಚಮಿ ದಿವಸ ಹಾಲನ್ನು ಹಾಕ್ತೀವಿ. ಆ ನಾಗನ ಒಂದು ಸ್ಥಾನ ಆಗಿರ್ತಕ್ಕಂಥ ಹುತ್ತದ ಮೇಲೋ ಅಥವಾ ನಾಗನ ಒಂದು ಪ್ರತಿಮೆ ಮೇಲೋ ನಾವು ಹಾಲನ್ನು ಸುರಿದು ಆ ಸ್ವಾಮಿಯನ್ನು ಬೇಡ್ಕೊಳ್ತೀವಿ. ತನಿಗೇರಿಯೋದು ಅಂತ ಹೇಳ್ತೀವಿ ನಾವು, ತನಿ ಎರಿಯೋದು ಅಂತ. ಸೊ ಆ ಥರ ಆ ತನಿ ಎರೆಯೋದ್ರಿಂದ ನಾಗನಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಒಂದು ವಿಚಾರದಲ್ಲಿ ಅನುಕೂಲಗಳು ನಿಮಗೆ ಸಿಗುತ್ತೆ. ನಾಗ ನಿಧಿಯನ್ನು ತೋರಿಸಿಕೊಡುವಂತಹ ದೇವರು ನಾಗ, ನಮ್ಮ ದೋಷಗಳನ್ನ ನಿವಾರಣೆ ಮಾಡ್ತಕ್ಕಂಥ ದೇವರು ನಾಗ, ಚರ್ಮವ್ಯಾಧಿಯನ್ನು ತೆಗೆಯುವಂಥ ದೇವರು ನಾಗ, ನರಗಳ ಒಂದು ದೌರ್ಬಲ್ಯವನ್ನು ನಿವಾರಣೆ ಮಾಡ್ತಕ್ಕಂಥ ದೇವರು ನಾಗ. ಹಾಗಾಗಿ ಸರ್ಪಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಮಹತ್ವ ಇದೆ. ಆ ಸರ್ಪವನ್ನು ನಾವು ಕಾರ್ಕೋಟಕ ಅಂತ ಹೇಳ್ತೀವಿ, ಕಾಳಿಂಗ ಅಂತೀವಿ, ಮುಚಕುಂದ ಅಂತೀವಿ, ಆಶ್ಲೇಷ ಅಂತೀವಿ, ನಾನಾ ಹೆಸರುಗಳಿಂದ ಕರಿತೀವಿ. ಅಂತಹ ಅದ್ಭುತವಾಗಿರ್ತಕ್ಕಂಥ ಸರ್ಪ ವಿಶೇಷವಾಗಿ ಮನೆಗೆ ಹಾಗೂ ನಮ್ಮ ಒಂದು ಕುಟುಂಬ ಜೀವನಕ್ಕೆ ಅನುಕೂಲವನ್ನು ಮಾಡಿಕೊಡುವಂತಹ ಹಾಗೂ ಅದೃಷ್ಟವನ್ನು ಕೊಡುವಂತಹ ಒಂದೇ ಒಂದು ಮಂತ್ರ ಇದೆ. ಬಹಳ ಸರಳವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ಯಾವುದಾದ್ರೂ ಒಂದು ಮಂಗಳವಾರ ದಿನ ಪ್ರಾರಂಭ ಮಾಡಿ 108 ಬಾರಿ ಸತತವಾಗಿ ಈ ಒಂದು ಮಂತ್ರವನ್ನು ಹೇಳ್ಕೊಂಬಂದರೆ, 108 ದಿನಗಳ ಕಾಲ 108 ಬಾರಿ ಹೇಳ್ಕೊಂಬಂದರೆ ಆ ಒಂದು 108ನೇ ದಿನಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಸರ್ಪ ನಿಮ್ಮ ಕನಸಿನ ರೂಪದಲ್ಲಿ ಬರುತ್ತೆ ಅಥವಾ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಜೀವನದಲ್ಲಿ ಒಂದಷ್ಟು ಅದೃಷ್ಟ ಅನುಕೂಲವನ್ನು ತರುವಂತಹ ಒಂದು ಅದ್ಭುತ ಆಶೀರ್ವಾದವನ್ನು ಅದು ಮಾಡುತ್ತೆ. ಅಂತಹ ಒಂದು ನಾಗನ ಮಂತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ನವನಾಗ ಸರ್ಪದ ಒಂದು ವಿಚಾರದಲ್ಲಿ ಬಹಳ ವಿಶೇಷವಾಗಿ ನಿಮಗೆ ಅದೃಷ್ಟವನ್ನು ತಂದುಕೊಡಲಿ, ನಿಮ್ಮ ಜೀವನದಲ್ಲಿ ಅನುಕೂಲ ಮಾಡಿಕೊಡಲಿ ಅನ್ನೋ ಒಂದು ಉದ್ದೇಶದ ಮೇಲೆ ಈ ಮಂತ್ರವನ್ನು ನಾನು ನಿಮಗೋಸ್ಕರ ಕೊಡ್ತಾಯಿದ್ದೀನಿ. ಏನು ಮಂತ್ರ ಅಂತ ಹೇಳಿದ್ರೆ, ನಮೋ ಅಸ್ತು ಸರ್ಪೇಭ್ಯೋ ನಾಗರಾಜಾಯ ಐಂ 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 ಶ್ರೀಂ ನವನಾಗ ಸ್ವರೂಪಿಣೆ ಪರಬ್ರಹ್ಮಣೆ ಮಹಾವಿಷ್ಣವೇ ಸ್ವಾಹ.
ಈ ಮಂತ್ರವನ್ನು 108 ಬಾರಿ 108 ದಿನಗಳ ಕಾಲ ಮಂತ್ರ ಜಪವನ್ನು ಮಾಡಬೇಕು. ಏಕಾಂತದಲ್ಲಿ ಕುತ್ಕೊಂಡು ಯಾವುದಾದ್ರು ಒಂದು ಅದ್ಭುತವಾಗಿರ್ತಕ್ಕಂಥ ರುದ್ರಾಕ್ಷಿನೋ ಕಮಲಾಕ್ಷಿನೋ ಸ್ಫಟಿಕನೋ ಯಾವುದಾದ್ರು ಒಂದು ಮಾಲೆ ತಗೊಳ್ಳಿ. ಮಾಲೆ ತಗೊಂಡು ಜಪವನ್ನು ಪ್ರಾರಂಭ ಮಾಡಿ 108 ದಿನಗಳ ಕಾಲ ಮಾಡಿ. 108ನೇ ದಿನ ನಿಮಗೆ ಸಾಧ್ಯವಾದರೆ ಈ ಬತ್ತದರ್ಲು ಅಂತ ಸಿಗುತ್ತೆ, ಹಾವಲು ಅಂತಾರೆ, ಬತ್ತದರ್ಲು ಅಂತಾರೆ. ಅಂತಹ ಬತ್ತದರ್ಲನ್ನ ತಗೊಂಡು ಒಂದು ಚಂಬು ಹಾಲನ್ನು, ಒಂದು ಗ್ಲಾಸಲ್ಲಿ ಹಾಲನ್ನು ತಗೊಂಡು, ಹಸಿ ಹಾಲು ತಗೊಂಡು ಸರ್ಪದ ಹುತ್ತದ ಹತ್ರ ಹೋಗ್ಬಿಟ್ಟು ಆ ಒಂದು ಬತ್ತದನ್ನ ಇಟ್ಕೊಂಡು ಒಂದು ಚಿಲ್ಲರೆ ಕಾಸನ್ನು ಇಟ್ಕೊಂಡು ಅದರ ಮೇಲೆ ಹಾಲನ್ನು ಹಾಕಿ 5 ಸಲ ನಾಗನಿಗೆ ತನಿ ಏರಿರಿ. 108ನೇ ದಿನ ನೀವು ಯಾವಾಗ ಆ ಒಂದು ತನಿಯನ್ನು ಎರಿತೀರೋ ಅಲ್ಲಿಗೆ ಆ ಸರ್ಪ ತೃಪ್ತಿಯಾಗಿ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ಒಂದು ಸರ್ಪದೋಷಗಳು ನಿವಾರಣೆ ಆಗಿ ವಿಶೇಷವಾಗಿರ್ತಕ್ಕಂಥ ಅಷ್ಟ ಐಶ್ವರ್ಯಗಳನ್ನ ಕೊಡುವಂತಹ ದೇವರದು ನವನಾಗ ಅಂತ ಹೇಳಿದ್ರೆ. ಹಾಗಾಗಿ ಸರ್ಪದ ಒಂದು ದೋಷ ಯಾರಿಗಿರುತ್ತೋ ಅಥವಾ ಸರ್ಪದ ಶಾಪ ಯಾರಿಗಿರುತ್ತೋ ಅಥವಾ ನಾಗದೇವನು ನಿಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಇರ್ತಕ್ಕಂಥ ಬಯಕೆ ಯಾರಿಗಿರುತ್ತೋ ಅವರು ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು. ಈ ಒಂದು ಮಂತ್ರದಿಂದ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ, ಅನುಕೂಲ ಎಲ್ಲವೂ ಆಗುತ್ತೆ. ನಮಸ್ಕಾರ.